ಮಕ್ಕಳೇ, ಇವತ್ತು ನಿಮಗೆ ನಾವು ಮೂರು ಅಂಕಿಯ ಸಂಖ್ಯೆಗಳನ್ನ ಹೇಗೆ ಈಸಿಯಾಗಿ ಶಾರ್ಟ್ಕಟ್ ಮೆಥಡ್ ಅಲ್ಲಿ ಗುಣಿಸುವುದನ್ನ ಹೇಳ್ಕೊಡ್ತೇವೆ. ಇದರಲ್ಲಿ ನಾವು ಮೂರು ಅಂಕಿಯ ಸಂಖ್ಯೆ ಅಂದ್ರೆ ನಾವು ಯಾವ ರೀತಿ ತೆಗೆದುಕೊಳ್ತೇವೆ ಅಂದ್ರೆ, ಈಗ ಒಂದು ಎಕ್ಸಾಂಪಲ್ ಕೊಡ್ತೇನೆ ನೋಡಿ ನಿಮ್ಗೆ. 998 ಇದು ಮೂರು ಅಂಕಿಯ ಸಂಖ್ಯೆ, ಮತ್ತೆ 997. ಈ ಮೂರು ಅಂಕಿಯ ಸಂಖ್ಯೆಯನ್ನು ಗುಣಿಸುವಾಗ ನಿಮ್ಗೆ ಏನಾಗುತ್ತಂದ್ರೆ, ನೀವು ಬಹಳ ನಿಮ್ಗೆ ಟೈಮ್ ಜಾಸ್ತಿ ತಗೊಳುತ್ತೆ. ಇದು ಟೈಮ್ ಕಡಿಮೆ ತೆಗೆದುಕೊಂಡು ಇದನ್ನ ಈಸಿಯಾಗಿ ಸ್ಪೀಡ್ ಆಗಿ ನೀವ್ ಏನ್ ಮಾಡ್ಬೇಕು, ಇದ್ರದ್ದು ಆನ್ಸರ್ ನೀವು ತರಬೇಕು. ಆನ್ಸರ್ ತರಬೇಕಂದ್ರೆ ಇದಕ್ಕೊಂದು ಶಾರ್ಟ್ಕಟ್ ಮೆಥಡ್ ಇದೆ. ಆ ಶಾರ್ಟ್ಕಟ್ ಮೆಥಡ್ ಅನ್ನ ಹೇಗೆ ಯೂಸ್ ಮಾಡ್ಕೋಬೇಕಂದ್ರೆ, ಈಗ 998 ಮತ್ತೆ 997 ಈ ಎರಡೂ ಸಂಖ್ಯೆಗಳು ಒಂದ್ ಬೇಸ್ ಸಂಖ್ಯೆಗೆ ಏನಾಗಿದೆ, ಇದು ಸಮೀಪ ಇದೆ. ಆ ಬೇಸ್ ಸಂಖ್ಯೆ ಯಾವ್ದಂದ್ರೆ 1000. ನೋಡಿ, 998ಕ್ಕೆ 2 ಸೇರಿಸಿದ್ರೆ 1000, 997ಕ್ಕೆ 3 ಸೇರಿಸಿದ್ರೆ 1000. ಅಂದ್ರೆ 998 ಅಂದ್ರೆ ಎಷ್ಟು ಸಮೀಪ ಇದೆ? 2 ಸಮೀಪ. 997ಕ್ಕೆ ಎಷ್ಟು ಸಮೀಪ ಇದೆ? 3 ಸಮೀಪ ಇದೆ. ನಿಮ್ಗೆ ಇಷ್ಟು ನಿಮ್ಗೆ ಏನಾಯ್ತು, ನಿಮ್ಗೆ ಇದು ಅರ್ಥ ಆಗಿದೆ. ಈಗ ಏನ್ ಮಾಡ್ಬೇಕಂದ್ರೆ, ಈಗ ಇದನ್ನ ಗುಣಿಸಿದಾಗ ನಿಮ್ಗೆ ಉತ್ತರ ಸಿಗ್ಬೇಕಲ್ಲ. ಉತ್ತರ ನೀವು ಕಾಮನ್ ಆಗಿ ಹೆಂಗ್ ಮಾಡ್ತೀರಾ, 998 997 ಮೊದಲು ಏನ್ ಮಾಡ್ತೀರಿ ನೀವು, 7ರಿಂದ ಗುಣಿಸ್ತೀರಿ. 7ರಿಂದ ಗುಣಿಸಿದಾಗ ಅದು ಆನ್ಸರ್ ಬಂದ್ಮೇಲೆ ಅದರ ತೆಳಗೆ ಏನ್ ಮಾಡ್ತೀರಿ ನೀವು, ಪ್ಲಸ್ ಹಾಕ್ತೀರಿ. ಮತ್ತೆ 9ರಿಂದ ಗುಣಿಸ್ತೀರಿ, ಮತ್ತೆ ಅದಕ್ಕೊಂದು ಆನ್ಸರ್ ಬರ್ತದೆ, ಮತ್ತೆ ಪ್ಲಸ್ ಹಾಕ್ತೀರಿ, ಮತ್ತೆ 9ರಿಂದ ಗುಣಿಸ್ತೀರಿ, ಮತ್ತೆ ಇನ್ನೊಂದು ಆನ್ಸರ್ ಬರ್ತದೆ. ಅಷ್ಟನ್ನ ಏನ್ ಮಾಡ್ತೀರಿ ನೀವು, ಕೂಡಿಸ್ತೀರಿ. ಕೂಡಿಸಿದಾಗ ನಿಮ್ಗೆ ಫೈನಲ್ ಆನ್ಸರ್ ಏನಾಗಿರ್ತೈತಿ, 998 ಮತ್ತು 997 ಆನ್ಸರ್ ಗುಣಿಸಿದಾಗ ಬಂದಿರುವಂತ ಆನ್ಸರ್ ಅದಕ್ಕೆ ಸಮ ಇರ್ತದೆ. ಆದ್ರೆ ಇಲ್ಲಿ ಇಷ್ಟು ನೀವೇನ್ ಮಾಡೋದು, ಇಷ್ಟು ಟೈಮ್ ತಗೊಳ್ಳುವಂತ ಅವಶ್ಯಕತೆ ಇರುವುದಿಲ್ಲ. ಇದನ್ನ ಬಹಳ ಈಸಿ ಮೆಥಡ್ ಅಲ್ಲಿ ನೀವೇನ್ ಮಾಡ್ಬೋದು, ಇದನ್ನ ಗುಣಿಸ್ಬೋದು. ಹೇಗ್ ಗುಣಿಸ್ಬೇಕಂದ್ರೆ, ಇಲ್ಲಿ ಈಗ 998 ಮತ್ತು 997 ಎರಡೂ ಸಂಖ್ಯೆ ಒಂದು ಸಂಖ್ಯೆಗೆ ಸಮೀಪ ಅದಾವ. ಅವು ಸಂಖ್ಯೆ ಯಾವ್ದಿದು, 1000. ಹೌದಾ? 998 1000ಕ್ಕೆ ಎಷ್ಟು ಸಮೀಪ ಇದೆ? 2. 997 1000ಕ್ಕೆ ಎಷ್ಟು ಸಮೀಪ ಇದೆ? 3. ಈಗ ನಾವೇನ್ ಮಾಡ್ಬೇಕು, ಈ 2 ಮತ್ತು 3ನ್ನ ಗುಣಿಸ್ಬೇಕು. 2 ಮತ್ತು 3ನ್ನ ಗುಣಿಸಿದ್ರೆ ಎಷ್ಟಾಗುತ್ತೆ, ಇದು 6. ಆದ್ರೆ 6 ಇದು ಕೇವಲ ಇದರಲ್ಲಿ ಒಂದ್ ಅಂಕಿ ಇದೆ. ಆದ್ರೆ 1000ದಲ್ಲಿ ಎಷ್ಟು ಸೊನ್ನೆಗಳಿವೆ? 3 ಸೊನ್ನೆ. ಹಂಗಂದ್ರೆ 3 ಸೊನ್ನೆ ಇದ್ರೆ ನಮಗೆ ಗುಣಿಸಿದಾಗ ಸಿಗುವಂತ ಅಂಕಿಗಳು 3 ಇರ್ಬೇಕು. 3 ಇರ್ಬೇಕಂದ್ರೆ ನಾ ಏನ್ ಮಾಡ್ತೇನೆ, ಇಲ್ಲಿ 0 0 6 ಬರ್ತದೆ. 0 0 6 ಏಕೆ ಬರೀತೀನಿ, ಇಲ್ಲಿ ಸೊನ್ನೆಗಳು ಎಷ್ಟಿದಾವೆ, 3 ಅದಾವ. ಒಂದು ವೇಳೆ ಇದರಲ್ಲಿ 2 ಸೊನ್ನೆ ಇದ್ದಿತ್ತಂದ್ರೆ 0 6 ಬರ್ತಿದೆ. ಅದ್ರಲ್ಲಿ 3 ಸೊನ್ನೆ ಅದಾವಲ್ಲ, ಅದಕ್ಕೆ 0 0 6, 2 3 6, ಅದರಲ್ಲಿ 3 ಸೊನ್ನೆ ಅದಾವ, 0 0 6. ಈಗ ಏನ್ ಮಾಡ್ಬೇಕಂದ್ರೆ 998ರಲ್ಲಿ 3ನ್ನ ಕಳಿಬೇಕು, ಅಥವಾ 997ರಲ್ಲಿ 2ನ್ನ ಕಳಿಬೇಕು. ಯಾವ್ದಾದ್ರು ಒಂದ್ ಮಾಡ್ಬೇಕು ನೀವು. ಇಲ್ಲಿ 997ರಲ್ಲಿ ನಾವು 2 ಕಳೆದ್ರೆ ಏನಾಗುತ್ತೆ, ಇದು 995 ಆಗುತ್ತೆ.
995. ಈ ರೀತಿಯಾಗಿ ನಾವು ಏನ್ ಮಾಡ್ಬೇಕು, ಶಾರ್ಟ್ಕಟ್ ಮೆಥಡ್ ಅಲ್ಲಿ ನಾವೇನ್ ಮಾಡ್ಬೇಕು, ಈ ರೀತಿ ಗುಣಾಕಾರ ಲೆಕ್ಕಗಳನ್ನ ಮಾಡ್ಬೇಕು. ಅದೇ ರೀತಿ ನಿಮ್ಗೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ. 995, 994. ಹೌದಾ? ಈ ಸಂಖ್ಯೆ 1000ಕ್ಕೆ ಸಮೀಪ ಇದೆ, ಈ ಸಂಖ್ಯೆಯು 1000ಕ್ಕೆ ಸಮೀಪ ಇದೆ. ಈ ಸಂಖ್ಯೆ 1000ಕ್ಕೆ ಎಷ್ಟು ಸಮೀಪ ಇದೆ? 5, ಇದು 6. ಅರ್ಥ ಆದ? ಈಗ 1000ಕ್ಕೆ ಸಮೀಪ ಇದೆ. 1000ದಲ್ಲಿ ಎಷ್ಟು ಸೊನ್ನೆಗಳಿವೆ? 3 ಸೊನ್ನೆಗಳಿವೆ. ಈಗ ನಾವು ಫಸ್ಟ್ ಏನ್ ಮಾಡ್ಬೇಕು, ಈ 6 ಐದಲ್ಲೇ ಏನ್ ಮಾಡ್ಬೇಕು, ಗುಣಿಸ್ಬೇಕು. 6 ಐದಲ್ಲೇ ಎಷ್ಟಾಗುತ್ತೆ? ಅದು 30 ಆಗುತ್ತೆ. ಆದ್ರೆ ಇಲ್ಲಿ 0 ಎಷ್ಟಿದೆ? 3 ಅದ. ಅಂದ್ರೆ 3 ಅಂಕಿಯ 0 ಬರ್ಬೇಕು, ಅಂದ್ರೆ 0 3 0 ಬರ್ಬೇಕು. ಈಗ ಏನ್ ಮಾಡ್ಬೇಕು, 995ರಲ್ಲಿ 6ನ್ನಾದ್ರೂ ಕಳಿಬೇಕು ಅಥವಾ 994ರಲ್ಲಿ 5ನ್ನಾದ್ರೂ ಕಳಿಬೇಕು. ಇದರ ಆನ್ಸರ್ ಎಷ್ಟಾಗುತ್ತೆ ಅಂದ್ರೆ 995ರಲ್ಲಿ 6ನ್ನ ಕಳೆದ್ರೆ 989, 9 8 9 0 3 0. ಇದು ನೀವು ಕ್ಯಾಲ್ಕುಲೇಟರ್ ಅಲ್ಲಿ ಚೆಕ್ ಮಾಡಿದಾಗ ಇದರ ಆನ್ಸರ್ ಇಷ್ಟಾಗಿರ್ತದೆ. ಆದ್ರೆ ಇಷ್ಟು ನಿಮ್ಗೆ ಸಮಯ ತೆಗೆದುಕೊಳ್ಳಲ್ಲ. ಈ ರೀತಿಯಾಗಿ ಒಂದ್ ಸಂಖ್ಯೆಯಿಂದ ಗುಣಿಸಿ ಮತ್ತೆ ಕೆಳಗೆ ಪ್ಲಸ್ ಹಾಕಿ ಮತ್ತೆ ಇನ್ನೊಂದ್ ಸಂಖ್ಯೆಯಿಂದ ಗುಣಿಸಿ ಮತ್ತೆ ಪ್ಲಸ್ ಹಾಕಿ ಇನ್ನೊಂದ್ ಸಂಖ್ಯೆಯಿಂದ ಗುಣಿಸಿ ಪ್ಲಸ್ ಹಾಕಿ ಎರಡು ಮೂರನ್ನ ಮೊತ್ತ ಮಾಡೋದ್ರಲ್ಲಿ ಟೈಮ್ ಏನಾಗುತ್ತೆ ನಿಮ್ಗೆ ಜಾಸ್ತಿ ತೆಗೆದುಕೊಳ್ಳುತ್ತೆ. ಇದು ಏನಾಗುತ್ತೆ ಈಸಿ ಮೆಥಡ್. ಈ ರೀತಿ ನಾನು ನಿಮ್ಗೆ ಏನ್ ಮಾಡ್ತೀನಿ, ಇನ್ನೂ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ಅನ್ನ ನಾನು ಏನ್ ಮಾಡ್ತೀನಿ, ಸಾಲ್ವ್ ಮಾಡಿಸ್ತೇನೆ. ನೆಕ್ಸ್ಟ್ ನಾವು ಯಾವುದು ತಗೊಳೋಣ ಅಂದ್ರೆ, ಪ್ರಾಬ್ಲಮ್ಸ್ ಯಾವ್ದು ತಗೊಳೋಣ ಅಂದ್ರೆ 996, 997, 994, 991, 995, 999, 996, 992. ಅದೇ ರೀತಿ 994, 993, 996, 993, 997, 994, 994, 998. ಈ ಇಷ್ಟು ಲೆಕ್ಕಗಳನ್ನ ನೀವೇನಾದ್ರೂ ಸರಿಯಾಗಿ ಕೇಳ್ಬಿಟ್ರೆ ಅಂದ್ರೆ, ನಾ ಮಾಡೋದನ್ನ ನೀವು ಸರಿಯಾಗಿ ನೋಡ್ಬಿಟ್ರೆ ಅಂದ್ರೆ, ನೀವು ಯಾವುದೇ ಲೆಕ್ಕ ಕೊಟ್ಟರು ನೀವು ಮಾಡಲು ಏನಾಗುತ್ತದೆ, ಸರಳವಾಗಿ ಬರ್ತದೆ. ಈಗ ಇವೆಲ್ಲಾ ಸಂಖ್ಯೆಗಳು 1000 ಬೆಲೆಗೆ ಏನಾಗಿವೆ, ಸಮೀಪ ಆಗಿವೆ. 1000 ಬೆಲೆಗೆ ಏನಾಗಿವೆ, ಸಮೀಪ. ಈಗ 996 ಎಷ್ಟು ಸಮೀಪ ಇದೆ? 4. 997 3 ಸಮೀಪ ಇದೆ. ಈಗ ಏನ್ ಮಾಡ್ಬೇಕು, 4 ಮೂರ್ಲೆ ಎಷ್ಟಾಗುತ್ತೆ, ಅದು 12 ಆಗುತ್ತೆ. ಆದ್ರೆ 1000ದಲ್ಲಿ ಸೊನ್ನೆಗಳು ಎಷ್ಟಿವೆ? 3 ಸೊನ್ನೆಗಳಿವೆ. ಆದ್ದರಿಂದ ನಾನು ಏನ್ ಮಾಡ್ಬೇಕು, 0 1 2. ಹೌದಾ? ಈಗ 996ರೊಳಗೆ 3 ಕಳಿಬೇಕು ಅಥವಾ 997ರೊಳಗೆ 4 ಕಳಿಬೇಕು. ಈಗ 997ರೊಳಗೆ 4 ಕಳೆದ್ರೆ 993.
ಇದೇ ಇದರ ಆನ್ಸರ್. ನೆಕ್ಸ್ಟ್ ಈ ರೀತಿ ಇದನ್ನ ಮಾಡೋಣ. ಈಗ 1000ಕ್ಕೆ ಇದು ಎಷ್ಟು ಸಮೀಪ ಇದೆ? 6. ಇದು 1000ಕ್ಕೆ ಇದು ಎಷ್ಟು ಸಮೀಪ ಇದೆ? 9. ಹೌದಲ್ಲ? ಈಗ 994 ಪ್ಲಸ್ 6 ಮಾಡಿದ್ರೆ 1000 ಆಗುತ್ತೆ. 991ಕ್ಕೆ 9 ಸೇರಿಸಿದ್ರೆ ಎಷ್ಟಾಗುತ್ತೆ? 1000 ಆಗುತ್ತೆ. 9 6ರಲ್ಲಿ ಎಷ್ಟಾಗುತ್ತೆ ಅದು? 54. ಆದ್ರೆ ಇದರಲ್ಲಿ ಸೊನ್ನೆಗಳು ಎಷ್ಟಿದೆ? 3 ಸೊನ್ನೆಗಳದಾವಲ್ಲ, ಅದಕ್ಕೆ 0 5 4 ಬರೀಬೇಕು. 994ರಲ್ಲಿ 9ನ್ನಾದ್ರೂ ಕಳಿಬೇಕು ಅಥವಾ 991ರಲ್ಲಿ 6ನ್ನಾದ್ರೂ ಕಳಿಬೇಕು. ಇದ್ರ 991ರಲ್ಲಿ 6ನ್ನ ಕಳೆದ್ರೆ ಅದು ಎಷ್ಟಾಗುತ್ತೆ? 985. ಇದು ಇದರ ಫೈನಲ್ ಆನ್ಸರ್. ಇದು ನೀವು ಕ್ಯಾಲ್ಕುಲೇಟರ್ನಲ್ಲಿ ನೀವು ಚೆಕ್ ಮಾಡಿ ನೋಡಿದಾಗ 994 ಇಂಟು 991 ಮಾಡಿದ್ರೆ ಆನ್ಸರ್ ಏನು ಬರುತ್ತೆ? ಸೇಮ್ ಬರುತ್ತೆ. ಇನ್ನು 995 1000ಕ್ಕೆ ಎಷ್ಟು ಸಮೀಪ ಇದೆ? 5. 999 ಕೇವಲ 1. 999 ಪ್ಲಸ್ 1 1000. 995 ಪ್ಲಸ್ 5 ಏನಾಗುತ್ತೆ? ಅದು 1000 ಆಗುತ್ತೆ. ಹೌದಾ? ಈಗ 5 ಒಂದಲ್ಲಿ ಎಷ್ಟಾಗುತ್ತೆ? ಅದು 5. ಆದ್ರೆ 1000ದಲ್ಲಿ ಎಷ್ಟು ಸೊನ್ನೆ ಅದಾವೆ? 1000ದ ಎಷ್ಟು ಸೊನ್ನೆ ಅದಾವೆ? 3 ಸೊನ್ನೆ ಅದಾವೆ. ಆದ್ರಿಂದ ಇದನ್ನೇನ್ ಮಾಡ್ಬೇಕು? 0 0 5. ಅಂದ್ರೆ ಇದು ಅಂಕಿಗಳು ಎಷ್ಟು ಬರ್ಬೇಕು? 3 ಬರ್ಬೇಕು ಇಲ್ಲಿ. ಈಗ 995ರೊಳಗೆ ಒಂದನ್ನಾದ್ರೂ ಕಳೀರಿ ಅಥವಾ 999ರೊಳಗೆ ಐದನ್ನಾದ್ರೂ ಕಳೀರಿ. ಅವಾಗ ಏನಾಗುತ್ತೆ? ಅದು 994 ಆಗುತ್ತೆ. 995ರಲ್ಲಿ ಒಂದನ್ನ ಕಳೆದ್ರೆ ಎಷ್ಟಾಗುತ್ತೆ? 994. ಇದೇ ಇದರ ಫೈನಲ್ ಆನ್ಸರ್. ನೆಕ್ಸ್ಟ್ ಇದು ಈ ಲೆಕ್ಕವನ್ನು ನೋಡ್ರಿ. 996, 996 1000ಕ್ಕೆ ಎಷ್ಟು ಸಮೀಪ ಇದೆ? 4. 992 8 ಸಮೀಪ ಇದೆ. ಹೌದಲ್ಲ? ಈಗ 8 4 ಎಷ್ಟಾಗುತ್ತೆ? ಇದು 32. ಆದ್ರೆ 3 ಎಷ್ಟದಾವ? 3 ಸೊನ್ನೆಗಳಿದಾವಲ್ಲ, ಅದಕ್ಕೆ ನಾ ಏನ್ ಮಾಡ್ಬೇಕು? 0 3 2. ಈಗ ಏನ್ ಮಾಡ್ಬೇಕು? 996 8ನ್ನಾದ್ರೂ ಕಳಿಬೇಕು, 992ರೊಳಗೆ 4ನ್ನಾದ್ರೂ ಕಳಿಬೇಕು. ನಾವೇನ್ ಮಾಡೋಣ? 992ರೊಳಗೆ 4ನ್ನ ಕಳೆಯೋಣ. 992ರೊಳಗೆ 4ನ್ನ ಕಳೆದ್ರೆ 988 ಆಗುತ್ತೆ. ಇದು ಫೈನಲ್ ಆನ್ಸರ್. ನೆಕ್ಸ್ಟ್ ಈ ಲೆಕ್ಕವನ್ನು ನೋಡ್ರಿ. ಇಲ್ಲಿ ಏನಾಗುತ್ತೆ? 994 1000ಕ್ಕೆ ಎಷ್ಟು ಸಮೀಪ ಇದೆ? 6. 993 1000ಕ್ಕೆ ಎಷ್ಟು ಸಮೀಪ ಇದೆ? 7. ಹೌದಲ್ಲ? ಈಗ 993ಕ್ಕೆ 7 ಸೇರಿಸಿದ್ರೆ 1000, 994ಕ್ಕೆ 6 ಸೇರಿಸಿದ್ರೆ ಎಷ್ಟಾಗುತ್ತೆ ಅದು? ಅದು ಎಷ್ಟಾಗುತ್ತೆ? 1000 ಆಗುತ್ತೆ. ಆದ್ದರಿಂದ ನಾ ಏನ್ ಮಾಡ್ಬೇಕು? 6 6 ಇಂಟು 7 ಮಾಡ್ಬೇಕು. 6 7 ಎಷ್ಟಾಗುತ್ತೆ ಅದು? 42. ಈಗ 42ರಲ್ಲಿ ಇದು ಇಲ್ಲಿ ಎಷ್ಟು ಸೊನ್ನೆಗಳಿದೆ? 3 ಸೊನ್ನೆಗಳಿದಾವೆ. ಅದರಿಂದಲೇ 0 4 2. ಈಗ 994ರೊಳಗ 7ನ್ನಾದ್ರೂ ಕಳಿಬೇಕು ಅಥವಾ 993ರೊಳಗ 6ನ್ನಾದ್ರೂ ಕಳಿಬೇಕು. ಈಗ ನೀವು 994ರೊಳಗೆ ನೀವು 7ನ್ನ ಕಳೆದ್ಬಿಟ್ರೆ ಅದು ಎಷ್ಟಾಗುತ್ತೆ? 987 ಸಮಥಿಂಗ್ ಆಗುತ್ತೆ. 987. ಈಗ ನೀವು 993ರಲ್ಲಿ ನೀವು 6ನ್ನು ಕಳೆದ್ರೆ ಅಲ್ಲಿ ಎಷ್ಟಾಗುತ್ತೆ ಅದು? 987. ನೀವು ಇಲ್ಲಿ ಕ್ಯಾಲ್ಕುಲೇಟರ್ ಅಲ್ಲಿ ನೀವು ಆನ್ಸರ್ ಚೆಕ್ ಮಾಡಿದ್ರೆ ಆನ್ಸರ್ ಏನ್ ಬರುತ್ತೆ? ಸೇಮ್ ಬರುತ್ತೆ. ಅದೇ ರೀತಿ ಈಗ 996 ಸಾವಿರಕ್ಕೆ ಎಷ್ಟು ಸಮೀಪ ಇದೆ? 4. 993 ಸಾವಿರಕ್ಕೆ ಎಷ್ಟು ಸಮೀಪ ಇದೆ? 7. ಹೌದಲ್ಲ? ಈಗ ಏನ್ ಮಾಡ್ಬೇಕು? ಏಳ ನಾಲ್ಕರೆ ಎಷ್ಟು? 28. ಏಳ ನಾಲ್ಕಲ್ಲಿ ಎಷ್ಟು? 28. ಆದ್ರೆ ಇಲ್ಲಿ ಸೊನ್ನೆಗಳು ಎಷ್ಟಿದೆ? 3 ಸೊನ್ನೆ ಅದಾವಲ್ಲ, ಅದಕ್ಕೆ ಏನ್ ಮಾಡ್ಬೇಕಂದ್ರೆ 0 2 8. ಈಗ ಏನ್ ಮಾಡ್ಬೇಕು? 996ರಲ್ಲಿ ಏಳನ್ನಾದ್ರೂ ಕಳಿಬೇಕು, 993ರಲ್ಲಿ ನಾಲ್ಕನ್ನಾದ್ರೂ ಏನ್ ಮಾಡ್ಬೇಕು? ಕಳಿಬೇಕು. 993ರಲ್ಲಿ ನಾಲ್ಕನ್ನಾದ್ರೂ ಕಳೀರಿ, 996ರಲ್ಲಿ ಏಳನ್ನಾದ್ರೂ ಕಳೀರಿ, ಆನ್ಸರ್ ಏನ್ ಬರುತ್ತೆ? ಸೇಮ್ ಬರುತ್ತೆ. 996ರಲ್ಲಿ 7 ಕಳೆದು ಬಿಟ್ರೆ 989. ಇದು ಫೈನಲ್ ಆನ್ಸರ್. ನೆಕ್ಸ್ಟ್ ಅದೇ ರೀತಿ 997 ಸಾವಿರಕ್ಕೆ ಎಷ್ಟು ಸಮೀಪ ಇದೆ? 3. 994 6. ಹೌದಲ್ಲ? 994ಕ್ಕೆ 6 ಸೇರಿಸಿದ್ರೆ 1000, 997ಕ್ಕೆ 3 ಸೇರಿಸಿದ್ರೆ 1000. ಆರ ಮೂರಲ್ಲಿ ಎಷ್ಟಾಗುತ್ತೆ ಇದು? 18 ಆಗುತ್ತೆ. ಅದ್ರಲ್ಲಿ ಸೊನ್ನೆಗಳು 3 ಅದಾವಲ್ಲ, ಅದಕ್ಕೆ 0 1 8 ಹಚ್ಚಬೇಕು. ಈಗ 997ರೊಳಗೆ 6ನ್ನ ಕಳೆದ್ರೆ, 997ರೊಳಗೆ 6ನ್ನ ಕಳೆದ್ರೆ ಎಷ್ಟಾಗುತ್ತೆ ಅದು? 991 ಆಗುತ್ತೆ. ಈಗ 994ಕ್ಕೆ ಎಷ್ಟನ್ನ ಕಡಿಮೆ ಇದೆ? 6. 998ಕ್ಕೆ 2. ಹೌದಲ್ಲ? ಆರ ಎರಡಲ್ಲಿ ಎಷ್ಟಾಗುತ್ತೆ ಇದು? 12 ಆಗುತ್ತೆ. ಆರಲ್ಲೇ 12 ಆಗುತ್ತೆ. ಆದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿ ಸೊನ್ನೆಗಳು ಎಷ್ಟು ಅದಾವ? 3 ಅದಾವ. ಅದರಿಂದ ಇದೇನ್ ಮಾಡ್ಬೇಕು? 0 1 2 ಹಚ್ಬೇಕು. ಈಗ 994ರೊಳಗೆ 2ನ್ನ ಕಳಿಬೇಕು, ಅಥವಾ 998ರೊಳಗೆ 6ನ್ನಾದ್ರೂ ಕಳಿಬೇಕು. ಈಗ ಕಳೆದ್ರೆ ಎಷ್ಟಾಗುತ್ತೆ ಅದು? 992. ಇದು ಇದ್ರದ್ದೇನಿದು ಫೈನಲ್ ಆನ್ಸರ್. ನೀವು ಈ ರೀತಿಯ ಕ್ಯಾಲ್ಕುಲೇಟರ್ ಅಲ್ಲಿ ಚೆಕ್ ಮಾಡಿ ನೀವು ಒಂದ್ಸತ ಏನ್ ಮಾಡ್ಬೋದು, ಈ ಲೆಕ್ಕಗಳನ್ನ ವೆರಿಫೈ ಮಾಡ್ಬೋದು. ಪ್ರತಿಯೊಂದು ಆನ್ಸರ್ ಏನ್ ಬಂದಿರ್ತೈತಿ? ಸೇಮ್ ಬಂದಿರ್ತೈತಿ. ಈ ರೀತಿ ನಿಮ್ಗೆ ನಾ ಏನ್ ಮಾಡ್ತೀನಿ, ಎಕ್ಸಾಂಪಲ್ಸ್ ಕೊಡ್ತೀನಿ. ನೀವು ಇವನ್ನ ಏನ್ ಮಾಡ್ಬೇಕು, ನಿಮ್ಮ ಬುಕ್ಸ್ ನಲ್ಲಿ ಏನ್ ಮಾಡ್ಬೇಕು ಅನ್ನೋ ಪ್ರಾಕ್ಟೀಸ್ ಮಾಡ್ಬೇಕು. ಎಕ್ಸಾಂಪಲ್ಸ್ ಯಾವ್ಯಾವ ಕೊಡೋಣ ಅಂದ್ರೆ 997 ಇಂಟು 994, ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕು. ಅದೇ ರೀತಿ 996 ಇಂಟು 992, 991 ಇಂಟು 992, 994, 998, ಅದೇ ರೀತಿ 995, 999. ಈ ರೀತಿಯ ಈ 5 ಲೆಕ್ಕಗಳನ್ನ ನೀವೇನ್ ಮಾಡ್ಬೇಕು, ಪ್ರಾಕ್ಟೀಸ್ ಮಾಡಿ. ಯಾವುದೇ ನಿಮ್ಮ ಗಣಿತದಲ್ಲಿನ ಈ ರೀತಿ ಲೆಕ್ಕಗಳನ್ನ ನೀವೇನ್ ಮಾಡ್ಬೋದು, ಕಡಿಮೆ ಸಮಯ ತೆಗೆದುಕೊಂಡು ಈಸಿಯಾಗಿ ಲೆಕ್ಕಗಳನ್ನ ಮಾಡ್ಬೋದು.